ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಇವತ್ತಿನ ವಿಡಿಯೋದಲ್ಲಿ ನೋಡಿ, ಬಳೆಗಳನ್ನು ಉಪಯೋಗಿಸ್ಕೊಂಡು ಸುಂದರವಾದ ಬಾಗಿಲ ತೋರಣ, Side Torana ಏನಿರುತ್ತೆ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬಾಗಿಲು ತೋರಣ ಹೇಗೆ ಮಾಡೋದು ಅಂತ ನೋಡೋಣವಾ. ನೋಡಿ, ನಾನಿಲ್ಲಿ ಎರಡು ಕಲರ್ ಉಲ್ಲನ್ನು ತೊಗೊಂಡಿದ್ದೀನಿ ಮತ್ತು ಬಳೆಗಳನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ 6 ಬಳೆಗಳನ್ನು ತೊಗೊಂಡಿದ್ದೀನಿ. ನಂತರ ಗೋಲ್ಡನ್ ಬೀಡ್ಸು ಮತ್ತು ಈ ರೀತಿಯ 2 ಬೀಡ್ಸ್ ತೊಗೊಂಡಿದ್ದೀನಿ, ಗ್ಲೂ ತೊಗೊಂಡಿದ್ದೀನಿ. ನೆಕ್ಸ್ಟು ಈ ರೀತಿಯ ಚಿಕ್ಕ ಚಿಕ್ಕ ಮಿರರ್ಗಳು. ಈ ಮಿರರ್ ಬದಲು ನೀವು ಕುಂದನ್ನು ಸಹ ಬಳಸ್ಬೋದು. ನೋಡಿ, ಹೀಗೆ ಹುಲ್ಲನ್ನು ತಗೊಂಡು ಹೀಗೆ ಕಟ್ ಮಾಡ್ಕೋಬೇಕು. ನೀವು ಯಾವ ಸೈಜಿನ ಬಳೆನಾರು ತಗೋಬೋದು. ನಂತರ ಹೀಗೆ ಹಾಕ್ಕೊಂಡು ಹೀಗೆ ಬಳೆಗೆ ಸುತ್ತುತ್ತಾ ಹೋಗಬೇಕು. ಹತ್ತತ್ರಕ್ಕೆ ಬಳೆ ಕಾಣಿಸದೇ ಇರೋ ರೀತಿ ಸುತ್ಕೋಬೇಕು. ಅಕಸ್ಮಾತ್ ಮಧ್ಯ ನಿಮಗೆ ಉಲ್ಲನ್ ಖಾಲಿ ಆಯಿತು ಅಂದರೆ ಹಾಗೆ ಒಂದು ನಾಟನ್ನು ಹಾಕ್ಕೊಂಡು ಎಕ್ಸ್ಟ್ರಾ ಮತ್ತು ಉಲ್ಲನ್ನು ತೊಗೊಂಡ್ಬಿಟ್ಟು ಇಲ್ಲಿ ಹಾಕಿದ್ನಲ್ಲ ಅದೇ ರೀತಿ ಸ್ಟಾರ್ಟಿಂಗಲ್ಲಿ ನೋಡಿಕೊಂಡು ನೀವು ಮತ್ತೆ ಕಂಟಿನ್ಯೂ ಮಾಡಬೇಕು. ಇದೇ ರೀತಿಯಾಗಿ ನಾನು ಇದಿಷ್ಟು ಬಳೆಗಳನ್ನು ಉಲ್ಲನ್ನಿಂದ ಸುತ್ಕೋತಾ ಇದ್ದೀನಿ. ನೋಡಿ, ಉಲ್ಲನ್ಗೆ ಫುಲ್ ಸುತ್ತಿ ಆಗಿದೆ. ಇದೇ ರೀತಿಯಲ್ಲಿ ನಾನು ಉಳಿದ 5 ಬಳೆಗಳನ್ನು ಸಹ ಸುತ್ಕೊಂಡಿದ್ದೀನಿ. ನಂತರ ನೋಡಿ, ಇದಕ್ಕೆ ಸ್ವಲ್ಪ ಹೀಗೆ ಗ್ಲೂನ ಹಾಕಬೇಕು. ಹೀಗೆ ಗ್ಲೂನ ಹಚ್ಚಿ ಹೀಗೆ ಹತ್ತತ್ರಕ್ಕೆ ಅಂದರೆ ನೋಡಿಕೊಂಡು ಈ ರೀತಿಯಲ್ಲಿ ಸುತ್ತಬೇಕು.
ಇದೇ ರೀತಿಯಲ್ಲಿ ಇದಿಷ್ಟು ಬಳೆಗಳಿಗೂ ನಾನು ಸುತ್ಕೋತಾ ಇದ್ದೀನಿ ನೋಡಿ. ಈಗ ನೋಡಿ, 6 ಬಳೆಗಳು ರೆಡಿಯಾಗಿದೆ. ಇದಕ್ಕೆ ಮಧ್ಯದಲ್ಲಿ ಹೀಗೆ ಗ್ಲೂ ಹಾಕ್ಕೋಬೇಕು. ಇದಿಷ್ಟು ಬಳೆಗಳಿಗೂ ಗ್ಲೂನ ಹಾಕ್ತಾ ಇದ್ದೀನಿ ನೋಡಿ. ನೀವು ಬಾಗಿಲ ಅಳತೆ ನೋಡ್ಕೊಂಡ್ಬಿಟ್ಟು ಬಳೆಗಳನ್ನು ರೆಡಿ ಮಾಡ್ಕೋಬೇಕು. ಹೀಗೆ ಮಿರರ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ನಂತರ ಇದ್ರ ಸುತ್ತಲೂ ಹೀಗೆ ಗ್ಲೂವನ್ನು ಹಚ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ಈ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಹುಲ್ಲನ್ನು ತಗೊಂಡು ಹೀಗೆ ಈ ಮಿರರ್ನ ಸುತ್ತಲೂ ಸ್ಟಿಕ್ ಮಾಡ್ಕೋಬೇಕು. ಇದೇ ರೀತಿಯಲ್ಲಿ ಇದಿಷ್ಟು ಬಳೆಗೂ ಸ್ಟಿಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ರೆಡಿಯಾಗಿದೆ. ಇದನ್ನು ಒಂದು 5 ಮಿನಿಟ್ಸ್ ಹಾಗೆ ಡ್ರೈ ಆಗೋದಕ್ಕೆ ಇಡ್ತಾ ಇದ್ದೀನಿ. ಈಗ ಈ ಕ್ರೀಮ್ ಕಲರ್ ಉಲ್ಲನ್ನು ತಗೊಂಡು ನೋಡಿ, ಈ ರೀತಿಯಲ್ಲಿ ಒಂದು 30 ರೌಂಡು ಸುತ್ಕೋತಾ ಇದ್ದೀನಿ. ನಂತರ ಹೀಗೆ ನೋಡಿ, ನಾಟನ್ನು ಅಂದರೆ ಒಂದು 2 ಬಾರಿ ಹೀಗೆ ಟೈಟಾಗಿ ಸುತ್ಕೊಂಡ್ಬಿಟ್ಟು ನಾಟ್ ಹಾಕ್ಕೋಬೇಕು. ನಂತರ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ತಾಯಿದ್ದೀನಿ. ಈ ಕಡೆ ಕೆಳಗಡೆ ನೋಡಿ, ಇಲ್ಲೂ ಕಟ್ ಮಾಡ್ಕೋತಾ ಇದ್ದೀನಿ.
ಈಗ ಬ್ಲೂ ಕಲರ್ ಉಲ್ಲನ್ನು ತೊಗೊಂಡ್ಬಿಟ್ಟು ಹೀಗೆ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡು ಹೀಗೆ ಸುತ್ಕೋತಾ ಇದ್ದೀನಿ ಫುಲ್. ಹೀಗೆ ನಾಟನ್ನು ಹಾಕ್ಕೋಬೇಕು. ಎಕ್ಸ್ಟ್ರಾ ಉಲ್ಲನ್ನು ಕಟ್ ಮಾಡಿ ಇಲ್ಲೂ ಅಷ್ಟೇ ಸೇಮ್ ಲೆವೆಲ್ಲಿಗೆ ಬರೋ ರೀತಿಯಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಇದೇ ರೀತಿಯಲ್ಲಿ ನಾನು ಮತ್ತೊಂದು ಕುಚ್ಚನ್ನು ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿಯ ಉಲ್ಲನ್ ಫ್ಲವರ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡಬೇಕು ಅನ್ನೋದು ಆಲ್ರೆಡಿ ವಿಡಿಯೋದಲ್ಲಿ ಹಾಕಿದ್ದೀನಿ, ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇದೆ, ಚೆಕ್ ಮಾಡಿ ಫ್ರೆಂಡ್ಸ್. ಈಗ ಬ್ಲೂ ಕಲರ್ ಉಲ್ಲನ್ನೇ ತೊಗೊಂಡಿದ್ದೀನಿ. ಈ ರೆಡಿ ಮಾಡ್ಕೊಂಡಿರೋ ಕುಚ್ಚಿನ ಒಳಗಡೆಯಿಂದ ಹೀಗೆ ನೀಡನ್ನು ಹಾಕ್ಕೋತಾ ಇದ್ದೀನಿ ನೋಡಿ. ಇದಕ್ಕೆ ಈ ಬೀಡನ್ನ ಒಂದು ಹಾಕ್ತಾಯಿದ್ದೀನಿ ಹೀಗೆ. ನಂತರ ಗೋಲ್ಡನ್ ಕಲರ್ 3 ಬೀಡ್ಸ್ನ ಹಾಕ್ತಾಯಿದ್ದೀನಿ ಹೀಗೆ. ನೆಕ್ಸ್ಟು ವುಲ್ಲನ್ ಫ್ಲವರು ಹೀಗೆ. ನೆಕ್ಸ್ಟ್ ಮತ್ತೆ 3 ಗೋಲ್ಡನ್ ಬೀಡ್ಸು, 3 ಗೋಲ್ಡನ್ ಬೀಡ್ಸ್ ಆದ ನಂತರ ಈ ಬಳೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹೀಗೆ ರಿವರ್ಸಲ್ಲಿ ಈಗ ನೋಡಿ ಬಳೆ ಹಾಕಿ ಆದಮೇಲೆ ನೆಕ್ಸ್ಟು ಮತ್ತೆ 3 ಗೋಲ್ಡನ್ ಬೀಡ್ಸ್ ಹಾಕ್ತಾಯಿದ್ದೀನಿ.
ನೆಕ್ಸ್ಟ್ ಒಂದು ಫ್ಲವರು. ಫ್ಲವರ್ ಹಾಕಿ ಆದಮೇಲೆ ನೆಕ್ಸ್ಟ್ ಮತ್ತೆ ಗೋಲ್ಡನ್ ಬೀಡ್ 3. ನೆಕ್ಸ್ಟು ಬಳೆ. ಮತ್ತು ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಕೊನೆಗೆ ನಾನು 4 ಬೀಡ್ಸ್ನ ಹಾಕಿದ್ದೀನಿ. ನಂತರ ಒಂದು ಉಲ್ಲನ್ ಫ್ಲವರು, ನೆಕ್ಸ್ಟು ಮತ್ತು 6 ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ನೋಡಿ ಹೀಗೆ ಹುಕ್ಕಕ್ಕೆ ಹಾಕಕ್ಕೆ ಬರೋ ಹಾಗೆ ಮಾಡ್ಕೋಬೇಕು. ನೋಡಿ, ಇದೇ ರೀತಿಯಲ್ಲಿ ಇನ್ನೊಂದು ತೋರಣವನ್ನು ರೆಡಿ ಮಾಡ್ಕೋತೀನಿ. ಇವಾಗ ನೋಡಿ, 2 ತೋರಣನೂ ರೆಡಿಯಾಗಿದೆ. ಮಧ್ಯಕ್ಕೆ ಎಕ್ಸ್ಟ್ರಾ ಏನಾದ್ರು ಉಲ್ಲನ್ ಕಾಣಿಸ್ತಿದೆ ಅಂದರೆ ಕಟ್ ಮಾಡ್ಕೊಬಿಡಬೇಕು. ನಂತರ ಈ ಫ್ಲವರ್ಸ್ ಏನಿರತ್ತೆ ಅದಕ್ಕೆ ನಾನು ಗಮ್ನ ಹಾಕ್ತಾಯಿದ್ದೀನಿ ಮಧ್ಯಕ್ಕೆ. ಗಮ್ ಹಾಕಿಬಿಟ್ಟು ಈ ಹಾಫ್ ಬೀಡ್ಸ್ ಇರತ್ತೆ ನೋಡಿ, ಅದನ್ನು ಹೀಗೆ ಸ್ಟಿಕ್ ಮಾಡ್ಕೋಬೇಕು. ಇದೇ ರೀತಿಯಲ್ಲಿ ನಾನು ಅಷ್ಟು ಫ್ಲವರ್ಸ್ಗೂ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಸುಂದರವಾದ Side Door Hanging ರೆಡಿಯಾಗಿದೆ. ಬಳೆ ಮತ್ತು ಉಲ್ಲನ್ನು ಬಳಸಿಬಿಟ್ಟು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಗ್ರ್ಯಾಂಡಾಗಿ ಕಾಣಿಸುವಂತಹ ಬಳೆ ಮತ್ತು ಉಲ್ಲನ್ನ ತೋರಣ ಹೇಗೆ ಕಾಣಿಸ್ತಾ ಇದೆ ನೋಡಿ. ನಿಮಗೂ ಎಲ್ಲ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ನಿಮ್ಮ ಮನೆ ಬಾಗಿಲ ಸೈಜ್ ನೋಡಿಕೊಂಡು ಅಳತೆನ ಎಷ್ಟುದ್ದ ಬೇಕು ಅಂತ ನೋಡಿ ಈ ರೀತಿಯ ಸುಂದರವಾದ ತೋರಣಗಳನ್ನು ಮಾಡ್ಕೋಬಹುದು. ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.